ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು janarakoogu ನ್ಯೂಸ್. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಕೋಮು ಸೌಹಾರ್ದತೆಗೆ ಹೆಸರಾಗಿರುವ ಮುದ್ದೇಬಿಹಾಳ ಪಟ್ಟಣದಲ್ಲಿ ಹಿಂದೂ ಮುಸ್ಲಿಂ ಬಾಂಧವರು ಸಹೋದರರಂತೆ ಜೀವನ ನಡೆಸುತ್ತಿದ್ದಾರೆ ಎಂದು ಪಿಎಸ್ಐ ಸಂಜಯ್ ತಿಪರೆಡ್ಡಿ ಹೇಳಿದರು.
ಕಂಡಾಗ ಈ ಇಂಥ ಹಬ್ಬಗಳ ಈ ರಂಜಾನ್ ಟೈಮಲ್ಲಿ ಆಯಿತು, ಯಾವುದೂ ಏನೂ ಆಗಿಲ್ಲ, ಆ ಥರ ಆಗೋದು ಇಲ್ಲ ಆ್ಯಕ್ಚುಲಿ. ಆ ಥರ ಎಲ್ಲ ನಿಮ್ಮ ಸಹಕಾರ ನಮ್ಮ ಪೊಲೀಸ್ ಇಲಾಖೆ ಐತಿ. ನಾವು ಇರ್ತೀವಿ, ಹೋಗ್ತೀವಿ, ಆದ್ರ ಪ್ರಶ್ನೆ ಬೇರೆ. ನಿಮ್ಮ ನಿಮ್ಮ ಸಹಕಾರ ಇಲಾಖೆಯೊಂದಿಗೆ ಯಾವತ್ತೂ ಇದ್ದೇ ಇರುತ್ತೆ. ಇಲ್ಲಿ ನಮ್ಮ ಮುದ್ದೇಬಿಹಾಳ ನಾನು ಕೆಲವೊಂದು ಭಾಗದಲ್ಲಿ ನಾನು ಕರ್ತವ್ಯ ಮಾಡಿದಾಗ ನೋಡಿದಾಗ ಈಗ ನಾನು ಗಮನಿಸಿದಂಗೆ ಇಲ್ಲಿ ಆ ಥರ ಒಂದು ಒಳ್ಳೆಯ ಬಾಂಧವ್ಯ ಐತಿ. ಈ ಬಾಂಧವ್ಯನ ನೀವು ಮುಂದಿನ ದಿನಮಾನಗಳಲ್ಲಿ ನೀವು ಆಯಿತು, ನಿಮ್ಮ ಮಕ್ಕಳು, ನಿಮ್ಮ ನಿಮ್ಮ ಮೊಮ್ಮಕ್ಕಳು ಹಿಂಗೆ ಬರ್ತಾರಲ್ಲ, ಆ ಇಲಾಖೆಯೊಂದಿಗೆ ಯಾವತ್ತೂ ಕೇಳ್ತಿರ್ತಾರೆ ಆ್ಯಕ್ಚುಲಿ. ಹಂಗೆ ಸಹಕಾರ ಇರಲಿ. ಹಾಗಾಗಿ ಈ ಕರೆಗೆ ನೀವೆಲ್ಲ ಬಂದಿದ್ರಿ. ಮತ್ತು ನಮ್ಮ ಸಿಬ್ಬಂದಿ ಇರ್ತಾರೆ ಆ್ಯಕ್ಚುಲಿ, ಸಿಬ್ಬಂದಿ ಜೊತೆ ಯಾವತ್ತೂ ನೀವು ಸಹಕಾರ ಕೊಡ್ತಿರ್ತೀರಿ. ಇನ್ನೊಂದು ಈಗ ಹೇಳಿದ್ರಲ್ಲ, ರಾಜು ಅವರು ಹೇಳಿದ್ರಲ್ಲ, ಈ ಕುಂಟವ್ರು ಹೇಳಿದ್ರಲ್ಲ, ಈ ಇಸ್ಮಾಯಿಲ್ ಇಲ್ಲ ಒಂಥರ ಅದೇನೋ ಒಂದು ಅಟ್ಯಾಚ್ಮೆಂಟ್ ಹಾರ್ಟನ್ನು ಹೃದಯನ ಒಂಥರ ಹಿಂಡುವಂಥ ಆ್ಯಕ್ಚುಲಿ ಸನ್ನಿವೇಶ ಇರ್ತಾವಲ್ಲ, ಅಂಥವು ನೋಡಿದಾಗ ಇವು ಯಾರೂ ಐತಲ್ಲ ಈ ಕಾನೂನನ್ನು ತಿಳ್ಕೊಂಡು ಅದ್ರ ಹಬ್ಬದ ಹಿನ್ನೆಲೆ ತಿಳ್ಕೊಂಡಾಗ ಯಾರೂ ಈ ಥರ ಮಾಡಂಗಿಲ್ಲ ಆ್ಯಕ್ಚುಲಿ. ಅದು ಹಿನ್ನೆಲೆ ಗೊತ್ತಿಲ್ಲದ ಏನೋ ಒಂದು ಬಕ್ರೀದ್ ಹಬ್ಬ ಬೇರೆ ಕಲ್ಪನೆ ಮಾಡ್ಕೊಂಡು ಏನೋ ಇದು ಮಾಡ್ತಾರ, ಹಂಗೆ ಮಾಡ್ತಾರ, ಹಿಂಗೆ ಮಾಡ್ತಾರ, ಬೇಡ. ಅದು ಪೂರ್ತಿ ಅದು ಹಿನ್ನೆಲೆ ತಿಳ್ಕೊಂಡು ಎಲ್ಲ ಸಮಾಜದಾಗ ಇಲ್ಲಿ ಬೆಳಗ್ಗೆ ಹತ್ರ ಮುಖ ಮಾಡೋರು ನೀವ ಆ್ಯಕ್ಚುಲಿ ನಿಮ್ಮವ್ರು ನೋಡ್ತಿರ್ತಾರೆ, ಏನು ಕೇಸ್ ವಗೇರೆ ಯಾವ್ದು ಸ್ವಲ್ಪ ಅದು ಮುಂದಿನ ಪ್ರಕ್ರಿಯೆ ಇರುತ್ತೆ ಆ್ಯಕ್ಚುಲಿ. ಅದು ಆ ಥರ ಆಗಬಾರೋ ಉದ್ದೇಶಕ್ಕೋಸ್ಕರ ನಾವೆಲ್ಲ ನೀವು ಕರೆಸಿಲ್ಲ ಇಲ್ಲಿ.
ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ಬಕ್ರೀದ್ ಹಬ್ಬದ ಶಾಂತಿ ಪಾಲನಾ ಸಭೆಯಲ್ಲಿ ಅವರು ಮಾತನಾಡಿದರು. ಮುಖಂಡರಾದ ಕಾಮರಾಜ್ ಬಿರಾದರ್, ಸದ್ದಾಂ ಕುಂಟೋಜಿ, ರಾಜಶೇಖರ್ ಮ್ಯಾಗೇರಿ ಮಾತನಾಡಿದರು.
ಹಬ್ಬಗಳನ್ನು ಖುಷಿ ಹಂಚಿಕೊಳ್ಳುವಂಥ ಹಬ್ಬಗಳು. ಇದಕ್ಕಾಗಿಯೇ ಶಾಂತಿ ಸಭೆ ಅನ್ನುವಂಥದ್ದು ನಿಟ್ಟಿನಾಗ ಈ ಭಾರತ ದೇಶದಾಗ ಆಗದೇ ಇರುವ ಮಟ್ಟಕ್ಕೆ ನಾವೆಲ್ಲ ಭಾರತೀಯರು ಆಗಬೇಕು ಅನ್ನುವಂಥದ್ದು ಒಂದು ಸಂದೇಶ ಆಗಬೇಕು. ಇನ್ನು ಮುಂದೆ ಇರುವಂಥದ್ದು ಏನಪ್ಪ ಅಂದ್ರೆ ಶಾಂತಿ ಅಂತ ಖುಷಿ ಹಬ್ಬ, ಖುಷಿಗೆ ಶಾಂತಿ ಸಭೆ ಏನಪ್ಪ ಅಂದ್ರೆ ಹೊಡೆದಾಡ್ತಿರೋದಕ್ಕೆ ಶಾಂತಿ ಸಭೆ. ಅದಕ್ಕೆ ಇನ್ನು ಮುಂದೆ ಹಂಗೆ ಆಗದೇ ಇರುವ ನಿಟ್ಟಿನಾಗ ಇಡೀ ಭಾರತ ದೇಶ ಆಗಲಿ ಅನ್ನುವಂಥದ್ದು ಹೇಳ್ತಾ.
ಮುದ್ದೇಬಿಹಾಳ ತಾಲೂಕು ಒಂದು ಶಾಂತಿಪ್ರಿಯ ನಗರವಾಗಿದೆ. ಹಿಂದೂ ಮುಸ್ಲಿಂ ಯಾವತ್ತೂ ಇಲ್ಲಿ ನಾವು ಜಾತಿ ಭೇದದಿಂದ ಬದುಕುದವರಲ್ಲ, ನಾವೆಲ್ಲರೂ ಒಂದೇ ತಾಯಿ ಮಕ್ಕಳು ಅಂತೇಳಿ ಇಲ್ಲಿ ಬದುಕುದವರು. ದೀಪಾವಳಿ ಹಬ್ಬದ ಪ್ರಯುಕ್ತದಲ್ಲಿ ಅವ್ರ ಹಬ್ಬದಲ್ಲಿ ನಾವು ಪಾಲ್ಗೊಳ್ತೀವಿ. ಆ, ಹಿಂದೆ ಆ, ಜರುಗಿದಂಥ ರಂಜಾನ್ ಹಬ್ಬದಲ್ಲಿ ನಮ್ಮ ಮನೆಗೆ ಅವ್ರು ಬಂದು ಆ, ನಮ್ಮ ಆತಿಥ್ಯ ಸ್ವೀಕಾರ ಮಾಡುವಂಥ ಇದೊಂದು ನಮ್ಮ ಮುದ್ದೇಬಿಹಾಳ ನಗರದ ಪದ್ಧತಿ. ಇಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆ ಹಿಂದೂ ಕೂಡ ಆಗಿಲ್ಲ, ಮುಂದಿನ ಕೂಡ ಆಗಬಾರ್ದು ಅಂತೇಳಿ ನಾವೆಲ್ಲರೂ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ಈ ಹಬ್ಬ.
ಯಾವುದೇ ಒಂದು ಸಣ್ಣ ಪುಟ್ಟ ಗಲಭೆಗಳು ಘಟ ಘಟನೆ ನಡೆದಾಗ ಪಿಂಟು ಸರ್ ಹೇಳ್ದಂಗೆ ಅಲ್ಲಿದಲ್ಲೇ ಸರಿ ಮಾಡುವಂಥ ಕೆಲಸವನ್ನು ನಾವು ಮಾಡಿರುವಂಥ ಉದಾಹರಣೆ ಅದ. ಈಗ ಸಾಹೇಬರು ಬಂದ ಮೇಲೆ ಗೊತ್ತಾಗಿರ್ಬೇಕು, ಮುದ್ದೇಬಿಹಾಳದಲ್ಲಿ ಆ ರೀತಿ ಅಹಿತಕರ ಘಟನೆಗಳು ನಡೆಯಲ್ಲ. ಅದಕ್ಕೆ ನಾವೆಲ್ಲ ಭರವಸೆ ಕೊಡ್ತೀವಿ, ಎಲ್ಲರೂ ಸೇರಿ ಹಿಂದೂ ಮುಸ್ಲಿಂ ಬಾಂಧವರು ಒಗ್ಗಟ್ಟಿನಿಂದ ಆ ಹಬ್ಬವನ್ನು ಆಚರಣೆ ಮಾಡ್ತೀವಿ ಅನ್ನುವಂಥ ಭರವಸೆಯನ್ನು ಕೊಡುತ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಪುರಸಭೆ ಸದಸ್ಯ ಮೆಹಬೂಬ್ ಗೊಳಸಂಗಿ, ಸದು ಮಠ್, ಬಾಪ್ ಢವಳಗಿ, ಸಂಗಣ್ಣ ಮೇಲಿನ್ಮನಿ, ಜಬ್ಬಾರ್ ಗೋಲಂದಾಜ್, ಮಹಾಂತೇಶ್ ಬುದಿಹಳ್ಮಠ್, ಪುನೀತ್ ಹಿಪ್ಪರಗಿ, ಯೂಸುಫ್ ನಾಯ್ಕೋಡಿ, ಅಲ್ಲಾಬಕ್ಷ ಟಕ್ಕಳಕಿ ಮೊದಲಾದವರು ಉಪಸ್ಥಿತರಿದ್ದರು. ಸಿಬ್ಬಂದಿ ಮಲ್ಲು ಬೋಳ್ರೆಡ್ಡಿ, ಶಿವಾನಂದ್ ಮ್ಯಾಗೇರಿ ಉಪಸ್ಥಿತರಿದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ janarakoogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.